ವೈಟ್ ಬಟ್ಟೆ ಒಂದು ತಗೋ, ನೀಟಾಗಿ ಬರುತ್ತೆ.
ಯಾರು ಒಳಗಿಲ್ಲ.
ಹ್ಞೂ ಹ್ಞೂ
ಅವ್ನ ಫೋನ್ ಎಲ್ಲಿ ಹೋಯ್ತು ನೋಡಿ.
ಮೂರು ಜನ.
ಮೂರು ಜನ.
ಏನು ಬಡ್ಡೆ?
ಕಿತ್ಕೋದಲ್ಲ ಶರ್ಟ್ ಬಿದ್ರು ಅವನು. ಏನು ಪ್ರಾಣ ಭಯ ಇಲ್ಲ ಸರ್.
ಹಿಡ್ಕೊಂಡು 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 ಇರ್ತಾನೆ ನೋಡಿ ಅಲ್ಲಿ.
ಡಾಕ್ಟರ್ ಸರ್ ಬರ್ತಾನೆ ಸರ್.
ಏನು ಲಾಂಗ್ ಯಾವ?
ಲಾಂಗ್ ಏನದು? ಲಾಂಗ್ ಅಲ್ಲ ಅದು.
ಇಲ್ಲ ಇಲ್ಲ, ಎಲ್ಲ ಚಿಕ್ಕ ಚಿಕ್ಕ ಚಾಕುಗಳು ದೊಡ್ಡವು.
ಡ್ರ್ಯಾಗನ್
ಅವನು ಹೋರಾಟ ಮಾಡೋನ್ ಗುರು.
ಎಷ್ಟಾಯ್ತಾ?
ಏ, ಒಬ್ಬನೇ ಫೈಟ್ ಮಾಡ್ತಾನೆ ಹೋಗ್ಬಿಡು.
ಅವ್ನು ನಾಡ.
ಸಿದ್ದೇಶ್ವರ ಬಾರ್ ಆ್ಯಂಡ್ ರೆಸ್ಟೋರೆಂಟ್ನಲ್ಲಿ ಮಾಗನೂರು ಗೇಟ್ ಅಂತ ಬರ್ತದೆ. ಅಲ್ಲಿ ಮಧು ಅವರ ಮಗ ಯೋಗೇಶ ಮತ್ತು ಶ್ಯಾಮ್ ಅಂತೇಳಿ ಇಬ್ಬರು ಕುಡಿತಾ ಕುಳಿತಿರುವಾಗ ನಾಲ್ಕು ಜನ ಆರೋಪಿತರು ಏಕಾಏಕಿ ಬಂದು ಯೋಗೇಶ್ ಮೇಲೆ ಹಲ್ಲೆ ಮಾಡಿ ಆತನಿಗೆ ಮಾರಕಾಸ್ತ್ರಗಳಿಂದ ಹೊಡೆದು ಗಾಯಗೊಳಿಸಿ ಆತ ಅಲ್ಲೇ ಮೃತಪಟ್ಟಿದ್ದರಿಂದ ಈಗಾಗಲೇ ಒಂದು ಕೊಲೆ ಪ್ರಕರಣವನ್ನು ಮಳವಳ್ಳಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಲಾಗಿತ್ತು. ಈ ಕೊಲೆ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಪ್ರಕರಣದಲ್ಲಿ ಯಾರೆಲ್ಲ ಆರೋಪಿತರು ಭಾಗಿಯಾಗಿದ್ದಾರೆ ಅವರನ್ನು ಪತ್ತೆ ಹಚ್ಚುವ ಸಂಬಂಧ ಇನ್ಸ್ಪೆಕ್ಟರ್ ಮಹೇಶ್ ಅವರ ನೇತೃತ್ವದಲ್ಲಿ ಮತ್ತು ಶ್ರೀಧರ್ CPI.